ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಞಾನ ವಿಜ್ಞಾನ ಪಿಪಾಸುಗಳೇ, ಪ್ರಣವನಾದ ಆಸಕ್ತರೇ, ಎಲ್ಲರಿಗೂ ಹೃದಯ ತುಂಬಿದ ನನ್ನ ನಮಸ್ಕಾರಗಳು. ಈಗ ಒಂದು ತಾತ್ವಿಕವಾದ ನೋಟವನ್ನು ನೋಡೋಣ ಪ್ರಣವದ ವಿಷಯವಾಗಿ. ಅಂದರೆ ನಮಗೆ ಭಾರತೀಯ ಮಹರ್ಷಿಗಳ ಪ್ರಕಾರ ನಮ್ಮೆಲ್ಲರ ಒಂದು ವೇದಗಳು ಹೇಗಿದೆಯಪ್ಪ ಅಂದರೆ ನಾಲ್ಕು ವೇದಗಳಾಗಿ ವಿಭಾಗಿಸಿದ್ದಾರೆ. ಅದು ಋಗ್, ಯಜುರ್, ಸಾಮವೇದ ಮತ್ತು ಅಥರ್ವಣ. ಹಾಗಾಗಿ ಇದರ ಒಂದು ವಿಷಯವನ್ನು ಪ್ರಣವದ ಯಾವ ರೀತಿಯಾದಂತಹ ನೋಟವಿದೆ ಅನ್ನೋವನ್ನು ಒಂದು ತಾತ್ವಿಕವಾದಂತಹ ನೋಟವನ್ನು ಈಗ ಗಮನಿಸೋಣ. ಅಂದರೆ ನಮ್ಮ ಋಗ್ವೇದದಲ್ಲಿ ಅಸಂಖ್ಯಾತ ಮಂತ್ರಗಳು, ಸೂಕ್ತಗಳು, ಮಂಡಲಗಳು ಇವೆ. ಅಂದರೆ ಅದರಲ್ಲಿ ಈಗ ನಮಗೆ ಸದ್ಯ ಲಭ್ಯ ಇರೋದು ಹತ್ತು ಸಾವಿರದ ಐನೂರ ಐವತ್ತೆರಡು ಮಂತ್ರಗಳನ್ನು ಒಳಗೊಂಡಂತಹ ಸಂಹಿತೆಗಳಿದೆ. ಈ ಹತ್ತು ಸಾವಿರದ ಐನೂರ ಐವತ್ತೆರಡು ಮಂತ್ರಗಳನ್ನು ಒಳಗೊಂಡಂತಹ ಮಂತ್ರಗಳನ್ನ ಹತ್ತು ಮಂಡಗಳಾಗಿ ಹತ್ತು ಮಂಡಲಗಳಾಗಿ ವಿಭಾಗಿಸಲಾಗಿದೆ. ಪ್ರತಿಯೊಂದು ಮಂಡಲಕ್ಕೂ ಅನುವಾಕಗಳು ಹಲವಾರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಪ್ರತಿಯೊಂದು ಅನುವಾಕಕ್ಕೂ ಸೂಕ್ತ ಅಂತ ಕರೆಯಲ್ಪಡಲಾಗುತ್ತೆ. ಅಂದರೆ ಇದರಲ್ಲಿ ಗಮನಿಸಬೇಕಾದ ವಿಷಯ ಏನಂದರೆ, ನಾನು ಹತ್ತು ಸಾವಿರದ ಐನೂರ ಐವತ್ತೆರಡು ವಿಷಯಗಳನ್ನ ತಗೊಳ್ತಾ ಇಲ್ಲ. ಇದರಲ್ಲಿ ಕೇಂದ್ರೀಕೃತವಾದಂತಹ ಸಾರಭೂತದಂತಹ ಉಪಸಂಹಾರ ರೂಪದಲ್ಲಿ ನೋಡಬಹುದಾದಂತಹ ಒಂದು ವಿಹಂಗಮ ಪಕ್ಷಿ ನೋಟವನ್ನಷ್ಟೇ ನಾನೀಗ ಇಲ್ಲಿ ಜ್ಞಾಪಿಸ್ಕೊಳ್ತಾ ಇದ್ದೀನಿ. ಅಂದರೆ ಈ ಎಲ್ಲ ಸೂಕ್ತಗಳು, ಋಗ್ವೇದದ ಪ್ರತಿಯೊಂದು ಸೂಕ್ತಗಳು, ಪ್ರತಿಯೊಂದು ಮಂತ್ರಗಳು, ಪ್ರತಿಯೊಂದು ಮಂಡಲದ ಆರಂಭದಲ್ಲಿ ಯಾವ ರೀತಿಯಾಗಿ ಬರುತ್ತಪ್ಪ ಅಂದರೆ ಓಂ ಎಂಬ ಪ್ರಥಮಾಕ್ಷರದಿಂದ ಪ್ರಾರಂಭ ಆಗುತ್ತೆ. ಆ ಪ್ರಣವದ ವಿಸ್ತಾರವೇ ಅಕ್ಷರ ರೂಪದಲ್ಲಿ ಅನೇಕ ಸೂಕ್ತಗಳು, ಮಂಡಲಗಳಾಗಿವೆ. ಮತ್ತು ಅದರ ಕೊನೆಯಲ್ಲಿ ಆ ಮಂತ್ರದ, ಆ ದ್ರಷ್ಟಾರರ ಮಂತ್ರದ ಅಂತ್ಯದಲ್ಲಿ ಏನಿದೆಯಪ್ಪ ಅಂದರೆ ಶಾಂತೆ ಶಾಂತೆ ಶಾಂತಿ ಅಂದರೆ ಪ್ರಣವದಿಂದ ಪ್ರಾರಂಭವಾಗಿ ಪ್ರಣವವೇ ವಿಸ್ತಾರವಾಗಿ ಪ್ರಣವವು ಶಾಂತಿಯಲ್ಲಿ ಲಯವಾಗಿ ಪ್ರಣವವನ್ನೇ ಸೇರುತ್ತೆ. ಇದು ಯಾವ ಮಹರ್ಷಿಗಳು ಅದನ್ನು ಕಂಡುಹಿಡಿದ್ದಾರೋ ಅವರು ಯಾರು ತಮ್ಮ ಬುದ್ಧಿ ಮತ್ತು ಮನಸ್ಸಿನಿಂದ ಯೋಚನೆ ಮಾಡಿ ಕೈನಿಂದ ರಚನೆ ಮಾಡಿದ್ದದ್ದಲ್ಲ. ಇದೆಲ್ಲವೂ ಅವರ ಸ್ವಂತ ತಪಸ್ಸೆಯಿಂದ, ಸಾಧನೆಯಿಂದ ಒಳಗೆ ಕಂಡುಕೊಂಡಂತಹ ಅಂತರ್ದರ್ಶನದ ಮಂತ್ರಗಳಾಗಿವೆ. ಅದಕ್ಕೆ ದ್ರಷ್ಟರು, ಅಂತರ್ದರ್ಶನಕಾರರು ಎಂಬುದಾಗಿ ಹೇಳ್ತಾರೆ. ಅಂದರೆ ತಮ್ಮ ಯೋಗ ಸಮಾಧಿ ಸ್ಥಿತಿಯಲ್ಲಿ ತಾನೇ ತಾನಾಗಿ ಮೊಳಗ್ತಾ ಇದ್ದಂತಹ ಈ ಮಂತ್ರಗಳು ಓಂನಿಂದ ಪ್ರಾರಂಭವಾಗಿ ಓಂನಿಂದ ವಿಸ್ತಾರವಾಗಿ ಓಂನಲ್ಲೇ ಲಯವಾಗಿದೆ. ಇದು ಹಲವಾರು ಮಹರ್ಷಿಗಳಿಗೆ ಅಕ್ಷರ ರೂಪದಲ್ಲಿ ಕಂಡಿರಬಹುದು, ಅದು ದೇವನಾಗರಿ ಲಿಪಿಯ ಅಕ್ಷರದಲ್ಲಿ ಕಂಡಿರಬಹುದು, ಅಥವಾ ಅವರಿಗೆ ಸುಶ್ರಾವ್ಯವಾಗಿ ಶಬ್ದ ರೂಪದಲ್ಲಿ ಕೇಳಿರಬಹುದು. ಅದನ್ನು ಅವರು ಶಿಷ್ಯ ಪರಂಪರೆಗೆ ಪಠಣಗಳ ಮೂಲಕ, ಪಾಠ ಪ್ರವಚನ ಘನಪಾಠಗಳ ಮೂಲಕ ನಮ್ಮವರೆಗೂ ಇಲ್ಲಿವರೆಗೂ ತಂದಿದ್ದಾರೆ. ಅಂದರೆ ವಿಷಯ ಏನಪ್ಪ ಅಂದರೆ, ಪ್ರಣವವು ಎಷ್ಟು ವಿಸ್ತಾರವಾಗಿದೆ, ಪ್ರಣವವು ಎಷ್ಟು ಅಗಾಧವಾಗಿದೆ ಅಂತ ಗೊತ್ತಾಗುತ್ತೆ. ಹಾಗೂ ಈ ಪ್ರಣವನಾದವನ್ನು ಹೋಲುವಂತಹ ಅಂತರ್ದರ್ಶನದಲ್ಲಿ ಗೋಚರವಾದ ವಿಷಯವನ್ನು ಭಾರತೀಯ ಮಹರ್ಷಿಗಳು ಘಂಟೆ, ಜಯಘಂಟೆ ಮತ್ತು ಶಂಖಗಳ ಮೂಲಕ ಅವರು ಆ ಒಂದು ನಾದವನ್ನು ಹೋಲುವಂತಹ ವಿಷಯವಿದೆ ಎಂಬುದಾಗಿ ತಿಳಿಸಿದ್ದಾರೆ. ಹಾಗಾಗಿ ಈ ಪ್ರಣವನಾದವನ್ನು ಹೋಲುವ, ಪ್ರಣವನಾದವನ್ನು ಹೊರಹೊಮ್ಮುವ, ಪ್ರಣವನಾದವೇ ಮಿಡಿಯುವ ಈ ಒಂದು ಪ್ರಣವನಾದ ಗಂಟೆಯು ಅತ್ಯಂತ ಶ್ರೇಷ್ಠವಾಗಿದೆ. ಹಾಗಾಗಿ ಭಾರತೀಯ ಮಹರ್ಷಿಗಳ ಅಂತರ್ದರ್ಶನದ ಗೋಚರ ವಿಷಯವು ಎಷ್ಟು ಅದ್ಭುತ ಅಲ್ಲವೇ? ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.